ಸರಿ ಸರ್, ಈಗ ಪರ್ಸ್ನಲ್ Loan ಅಂತ ಹೇಳ್ತೀರಾ. ಸೊ ಈಗ ನನಗೆ ಒಂದು ಕಾಲ್ ಬರುತ್ತೆ, ಯೂಶ್ವಲಿ ಬರ್ತಾ ಇರುತ್ತೆ ನನಗೆ ಕಸ್ಟಮರ್ ಕೇರಿಂದ ಎಲ್ಲ, Loan ಬೇಕಾ ಅಂತ ಹೇಳ್ತಾರೆ. ನಾನು ವೆರಿ ಫಸ್ಟ್ ಕ್ವಶನ್ ಅವ್ರು ಕೇಳೋದು, ನಾನು ಹೌಸ್ ವೈಫ್, ನೀವು ನನಗೆ Loan ಕೊಡ್ತೀರಾ ಅಂತ ಕೇಳ್ತೀನಿ. ಅವ್ರು ಆರಾಮ್ಸೆ ಇಲ್ಲ ಅಂತಾನೆ ಹೇಳ್ತಾರೆ. ಸೊ ಹೆಂಗೆ ಸರ್, ಈಗ ಹೌಸ್ ವೈಫ್ಸ್ಗೂ ಸಾಲ ಇರುತ್ತೆ, ಅವ್ರು ಹೆಂಗೆ Loan ತೊಗೊಬಹುದು?
ಈಗ ಹೌಸ್ ವೈಫಿಗೆ ಏನಾಗ್ತದೆ ಅಂತಂದರೆ ಬ್ಯಾಂಕಲ್ಲೆಲ್ಲ ಸಿ ಅದೇ ಹೇಳಿದ್ದು, ಬ್ಯಾಂಕಿಗೆ ಬಹಳ ಮುಖ್ಯ ಏನು ಅಂತ ಹೇಳಿದ್ರೆ ನೀವು ವಾಪಸ್ ಮಾಡ್ತೀರಾ ಅನ್ನತಕ್ಕಂಥ ಖಾತ್ರಿ ಬೇಕು ಅಂತ. ಹೌಸ್ ವೈಫಿಗೆ ತನ್ನದೇ ಆದಂಥ ಒಂದು ಆದಾಯ ಇರೋದಿಲ್ಲ ಅನ್ನತಕ್ಕಂಥ, ಇಲ್ಲ ಗಂಡನ ಒಂದು ಗಂಡ ನಾಳೆ ಸಾಲ ಕಟ್ಟಲ್ಲ ಅಂತ ಅಂದ್ಬಿಟ್ರೆ ನನ್ನ ಕೇಳ್ಕೊಟ್ರ ಅಂತಂದರೆ ಗಂಡನ ಗ್ಯಾರಂಟಿ ಇದ್ದರೆ ಕೆಲವೊಮ್ಮೆ ಕೊಡ್ತಾರೆ. ಪರ್ಸ್ನಲ್ Loan ಅಂತ ಹೇಳಿದ್ರೆ ನಿಮಗೆ ಕೊಡುವಂಥ ವೈಯಕ್ತಿಕ ಸಾಲ, ಆದ್ದರಿಂದ ಅದಕ್ಕೆ ನಿಮಗೆ ವಾಪಸ್ ಕೊಡ್ತಕ್ಕಂಥ ನಿಮಗೆ ಆದಾಯ ಮೂಲ ಇಲ್ಲದಿದ್ದರೆ ಅವ್ರು ಕೊಡ್ಲಿಕ್ಕೆ ಬರೋದಿಲ್ಲ. ಆದರೆ ಈಗೇನು ಮಾಡ್ತಾರೆ ಅನೇಕ ಬ್ಯಾಂಕವರು, ನಿಮ್ಮಲ್ಲಿ ಏನಾದರೂ ಆಸ್ತಿ ಇದ್ದರೆ ಅಥವಾ ಈಗ ಗೋಲ್ಡ್ Loan ಆಗಿರ್ಬೋದು, ಹೆಂಗಸರಿಗೆ ಕಡಿಮೆ ಇಂಟ್ರೆಸ್ಟಲ್ಲಿ ಕೊಡ್ತಕ್ಕಂಥ ಇದನ್ನೆಲ್ಲ ಮಾಡ್ತಾರೆ. ಬ್ಯಾಂಕಲ್ಲಿ ಇದೊಂದು ಸಮಸ್ಯೆ. ಈ ಕಾರಣದಿಂದಲೇ ಅನೇಕ ಮಂದಿ ಖಾಸಗಿ ವ್ಯಕ್ತಿಗಳು ಅನೇಕ ಹೆಂಗಸರನ್ನು ಈ ರೀತಿ ಅವ್ರನ್ನ ಶೋಷಣೆ ಮಾಡೋದು. ಯಾಕೆ ಅಂತ ಹೇಳಿದ್ರೆ ಹೆಂಗಸರು ಸಾಲ ತಗೊಂಡ್ಬಿಟ್ಟಿರ್ತಾರೆ. ಇನ್ನೊಂದು ಭಾಳ ಒಂದು ಇಲ್ಲಿ ಭಾಳ ಒಂದು ರೋಚಕವಾಗಿರ್ತಕ್ಕಂಥ ವಿಚಾರ ಅಂತಂದರೆ ಹೆಂಗಸರಿಗೆ ಸಾಲ ಕೊಡಲಿಕ್ಕೆ ಅನೇಕ ಮಂದಿ ಸಾಲಗಾರರು ಮುಂದೆ ಬರ್ತಾರೆ. ಯಾಕೆ ಅಂತೇಳಿ ಹೆಂಗಸರಿಗೆ ಮುಜುಗರ, ಅವ್ರ ಮಾನ ಮರ್ಯಾದೆಗೆ ಹೆದರ್ತಾರೆ. ದಾರಿ ನಿಲ್ಲಿಸ್ಬಿಟ್ಟು ಏನಮ್ಮ ಸಾಲ ಯಾಕೆ ಕೊಟ್ಟಿಲ್ಲ ಅಂತ ಕೇಳ್ಬಿಟ್ರೆ ಪಾಪ ಅವಳು ಬೇಕಾದ್ರೆ ಆತ್ಮಹತ್ಯೆನೇ ಮಾಡ್ಕೊಂಡ್ಬಿಡ್ತಾಳೆ. ಅದಕ್ಕಾಗಿ ಅವಳು ಸಾಲ ಹೆದರ್ಕೊಂಡು ಅವಳು ವಾಪಸ್ ಕೊಡುವಂಥದ್ದು ಮಾಡ್ತಾಳೆ. ಗಂಡಸಾದರೆ ಮಾಡಲ್ಲ, ಓಡಿಸ್ಕೊಳ್ಳಿಕ್ಕೂ ಸಿದ್ಧ, ಬೈಸ್ಕೊಳ್ಳಿಕ್ಕೂ ಸಿದ್ಧ, ಏನಕ್ಕೂ ಸಿದ್ಧ. ಪರವಾಗಿ ಏನಂತೆ ಗಂಡಸರು ಸಾಲ ಮಾಡ್ಕೊಳ್ಳೋದು ಸಾಮಾನ್ಯ ಅನ್ನತಕ್ಕಂಥ ಒಂದು ಭಾವನೆ ಇದೆ ಸಮಾಜದಲ್ಲಿ. ಗಂಡಸರನ್ನ ಯಾರಾದರೂ ಸಾಲ ಕೇಳಿದ್ರೆ ಆ ನಾವು ಸಾಲ ತಗೋತೀವಿ, ಅವರು ಸಾಲ ಅದೇನು ದೊಡ್ಡದು ಅಂತ. ಹೆಂಗಸರು ಸಾಲ ಮಾಡ್ಕೊಂಡು ಈ ರೀತಿ ಅವಮಾನ ಅನುಭವಿಸ್ಲಿಕ್ಕೆ ಅವಳು ಮಾತ್ರ. ಮತ್ತು ಕೆಲವೊಮ್ಮೆ ಏನು ಮಾಡ್ತಾರೆ ಅಂತಂದರೆ ಈ ಸಾಲಗಾರರು ಭಾಳ ಒಂದು ನಿಕೃಷ್ಟವಾದಂಥ ರೀತಿಯಲ್ಲಿ ಹೆಂಗಸರ ಜೊತೆ ಮಾತಾಡ್ಬಿಡ್ತಾರೆ. ಒಂದು ರೀತಿ ಲೈಂಗಿಕ ಬಾದಂಥ ಭಾಷೆ ಇದೆಲ್ಲ ಮಾತಾ ಪಾಪ ಹೆಂಗಸರಿಗೆ ಅವಮಾನ ಆಗ್ತದೆ. ಆದ್ದರಿಂದ ಅವರು ಇರೋ ಬರೋದನ್ನೆಲ್ಲ ಮಾರಿಬಿಟ್ಟು ಬೇಕಿದ್ರೆ ಆ ಸಾಲ ತೀರ್ಸ್ಲಿಕ್ಕೆ ಸಿದ್ಧ ಇರ್ತಾರೆ, ಬಡ್ಡಿನೂ ತೀರಿಸ್ಬಿಡ್ತಾರೆ.
ಸಾಲ ಕೊಟ್ಬಿಡ್ತಾರೆ, ಸಾಕಷ್ಟು ಬಡ್ಡಿನೂ ಕಟ್ಟಿರ್ತಾರೆ.
ಆದ್ದರಿಂದ ಹೆಂಗಸ್ರಿಗೆ ಕೊಡಲಿಕ್ಕೆ ಅವರು ಅದಕ್ಕೆ ಕೆಲವೊಮ್ಮೆ ಏನು ಹೇಳ್ತಾರೆ ಸಾಲಗಾರರು, ನೀವು ನಿಮ್ಮ ಹೆಂಡತಿನೂ ಕರ್ಕೊಂಬನ್ನಿ, ಆಗ ಇಬ್ಬರು ಸೈನ್ ಮಾಡಿ ಅಂತ. ಯಾಕೆ ಅಂತ ಹೇಳಿದ್ರೆ ಇಬ್ಬರನ್ನು ಹೊಣೆಗಾರರನ್ನ ಮಾಡಲಿಕ್ಕೆ ಅಂತ. ಈ ಎಲ್ಲ ಒಂದು ವಿಚಾರಗಳನ್ನು ಜನ ಭಾಳ ಚೆನ್ನಾಗಿ ತಿಳ್ಕೊಬೇಕು. ಇಲ್ಲಿ ಇನ್ನೊಂದು ವಿಚಾರ, ಓ ಯಾರೋ ಬಂದ್ಬಿಟ್ಟು ಸಾಲ ವಾಪಸ್ ಕೇಳ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ಕೆಟ್ಟ ರೀತಿಯಲ್ಲಿ ಮಾತಾಡಿದ್ರು ಅಂತ ಅನ್ನೋದು ಅಂತ ಒಂದು ಮಾತ್ರ ಈ ಕಾರ್ಯಕ್ರಮ ನೋಡ್ತಿರ್ತಕ್ಕಂಥ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಸಾಲ ಕೊಟ್ಟವನಿಗೆ ಸಾಲ ಮಾತ್ರ ವಾಪಸ್ ತಗೊಳ್ಳಿಕ್ಕೆ ಅಧಿಕಾರ ಇದೆಯೇ ವಿನಃ ಅವನಿಗೆ ನಿಮ್ಮ ಮಾನ ಮರ್ಯಾದೆ ಗೌರವ ಘನತೆಯನ್ನು ತಗೊಳ್ಳಿಕ್ಕೆ ಅಧಿಕಾರ ಇಲ್ಲವೇ ಇಲ್ಲ. ಅಂಥ ಒಂದು ಸಂದರ್ಭ ಬಂದರೆ ಆತನ ಜೈಲುಗಟ್ಟತಕ್ಕಂಥ ಒಂದು ಅಧಿಕಾರ ನಿಮಗಿದೆ. ಅದು ಅನೇಕ ಹೆಂಗಸರಿಗೆ ಗೊತ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ನೀವು ಬೇಕಾದ್ರೆ ಹತ್ತು ಕೋಟಿ ಸಾಲ ಕೊಡುವಂತಿರಲಿ, ಅವನು ಒಂದು ಕೆಟ್ಟ ಮಾತಾಡಿದ್ರು ಕೂಡ ಅವನ್ನ ಜೈಲಿಗೆ ಕಟ್ಟಬಹುದು.
ಏನು ಹೇಳೋದು ಅಂತ ಹೇಳಿದ್ರೆ, ಇದೆಲ್ಲ ಕಾನೂನು ಪ್ರಕಾರ ಇಡೀ ಪ್ರಪಂಚ ನಡೆಯೋದಿಲ್ಲ.
ನಡೆಯಲ್ಲ. ಹೌದು ಹೌದು
ಯಾಕೆಂತಂದರೆ ಈಗ ನಿಮ್ಮ ಸ್ನೇಹಿತನೇ ನಿಮ್ಮನ್ನು ದುಡ್ಡು ಕೇಳಿದ್ರೆ ನೀವು ಸಾಲ ಕೊಡ್ತೀರಾ, ನೀವು ಬಡ್ಡಿ ಕೊಡಲಿಕ್ಕಿಲ್ಲ. ಬಡ್ಡಿ ಕೊಡಬಾರ್ದು ಅನ್ನತಕ್ಕಂಥದ್ದು ನಿಯಮ ಇದೆ ಅಂತೆ. ಬಡ್ಡಿಗೆಲ್ಲ ನೀವು ರಿಜಿಸ್ಟರ್ ಆಗಿರಬೇಕು, ನಿಮ್ಮ ಸಂಸ್ಥೆ ಇರಬೇಕು, ನಿಮಗೆ ಅದೆಷ್ಟು ನೀವು ಬಡ್ಡಿ ಮಿತಿಯಲ್ಲಿ ನೀವು ಕೊಡಬೇಕು.
ಹೌದು.
ನೀವು ನೀವು ಇಲ್ಲದಿದ್ದರೆ ಹಂಗೆ ಕೊಡದಿದ್ರೆ ನೀವೇನೋ ಬಡ್ಡಿ ಕೇಳಿದ್ರೆ ನೀವು ಅದು ನೀವು ಕೈ ಎತ್ತಿಬಿಟ್ರೂ ಕೂಡ ಇದೊಂದು ಇಲ್ಲೇನು ಮಾಡ್ತಾರೆ. ಆದರೆ ಜನ ಜನರ ಮಧ್ಯೆ ವ್ಯವಹಾರ ಮಾಡಬಾರ್ದು ಅನ್ನತಕ್ಕಂಥದ್ದು ಏನಿಲ್ಲ. ಯಾಕೆಂದರೆ ಯಾರು ಬೇಕಾದರೂ ಸಾಲ ತಗೋಬೋದು ನಂಬಿಕೆ ಆಧಾರದ ಮೇಲೆ. ಇಲ್ಲಿ ಎರಡು ಬರ್ತದೆ, ಒಂದು ನಂಬಿಕೆ ದ್ರೋಹ, ಅದು ಭಾಳ ಮುಖ್ಯ. ಈಗ ನಾನು ನಿಮ್ಮ ಮೇಲೆ ವಿಶ್ವಾಸ ಇಟ್ಬಿಟ್ಟು ನಾನು ನಿಮಗೇನೋ ಹೆಲ್ಪ್ ಮಾಡ್ತೀನಿ, ನಾಳೆ ನೀವು ನನಗೆ ಮೋಸ ಮಾಡಿದ್ರೆ ನಂಬಿಕೆ ದ್ರೋಹದ ಪ್ರಶ್ನೆ ಬರ್ತದೆ. ಮತ್ತು ನೀವು ನನಗೆ ಮೋಸ ಮಾಡಿದ ಪ್ರಶ್ನೆ ಬರ್ತದೆ. ಅಲ್ಲಿ ಸಾಲದ ವಿಚಾರ ಬರೋದಿಲ್ಲ. ಈ ಎಲ್ಲ ವಿಚಾರಗಳು ಬಂದು ನೀವು ಕೋರ್ಟ್ಗೂ ಹೋಗ್ಬೋದು ಅಥವಾ ನೀವು ಕೇಸು ಹಾಕ್ಬೋದು, ಅಲ್ಲಿ ಸ್ಪಷ್ಟತೆ ಇದೆ. ಅದು ಇಲ್ಲೇನಾಗ್ತದೆ ಅಂತ ಹೇಳಿದ್ರೆ, ಅನೇಕ ಮಂದಿ ಏನು ಮಾಡ್ತಾರೆ, ಈ ಬ್ಲ್ಯಾಂಕ್ ಚೆಕ್ಗಳಿಗೆ ಸೈನ್ ತಗೊಳ್ಳೋದು, ಬ್ಲ್ಯಾಂಕ್ ಪೇಪರ್ಗಳಿಗೆ ಸೈನ್ ತಗೊಳ್ಳೋದು, ಅದು ನನ್ನ ಪ್ರಕಾರ ಮೂರ್ಖತನಮ್ಮ. ನಿಮಗೆ ಎಷ್ಟೇ ದುಡ್ಡಿನ ಅವಶ್ಯಕತೆ ಇರಲಿ, ನೀವು ಅದನ್ನು ಮಾಡಬಾರ್ದು. ಮತ್ತು ನೀವು ಯಾತಕ್ಕಾಗ ಅಂಥ ರೀತಿ ಸಾಲ ತಗೊಳ್ಳೋದು? ನೀವೇನಾದರೂ ಒಳ್ಳೇದಕ್ಕೆ ತಗೋತೀರಾ? ಏನೋ ಮದುವೆ ಮಾಡಲಿಕ್ಕೆ, ಫಂಕ್ಷನ್ ಮಾಡಲಿಕ್ಕೆ, ಎಲ್ಲೋ ಒಂದು ತೀರ್ಥಯಾತ್ರೆಗೆ ಹೋಗಲಿಕ್ಕೆ, ಇನ್ನು ಯಾರೋ ಆಸ್ಪತ್ರೆಗೆ ಹಾಕಲಿಕ್ಕೆ ನೀವು ಇನ್ಶೂರೆನ್ಸ್ ಮಾಡ್ಕೊಳ್ಳೋದಿಲ್ಲ, ಮದುವೆಗೆ ಮೊದಲಿಂದ ತಯಾರಿ ಮಾಡ್ಕೊಳ್ಳೋದಿಲ್ಲ, ಇದೆಲ್ಲ ದುಂದು ವೆಚ್ಚಕ್ಕೆ ಮಾಡ್ಕೊಂಡು ನನ್ನ ಪ್ರಕಾರ ಅಂಥದ್ದು ಮಾಡಿದ್ರೆ ನೀವು ಅನುಭವಿಸಬೇಕು.
ಸೊ ಆ ರೀತಿ ಮಾಡೋದು ಡೇಂಜರಸ್ ಅಂತ ಹೇಳ್ತೀವಿ.
ಹೇಗೆ ಇದು ಇದು ಅದು ಸುಮಾರು ಜನ ಮಾಡಿದ್ದಾರೆ.
ಖಾಲಿ ಚೆಕ್ಕಿಗೆ ಸೈನ್ ಹಾಕೊಡೋದು ಓಕೆ.
ಏನು ಮಾಡ್ತಾರೆ ಅಂತಂದರೆ, ಆ ಚೆಕ್ಕಲ್ಲಿ ನಾಳೆ ಏನೋ ಒಂದು ಅಮೌಂಟನ್ನು ಬರ್ದು, ಅಲ್ಲ ಅದಷ್ಟು ಸುಲಭ ಅಲ್ಲ. ಯಾಕೆಂತಂದರೆ ನಾಳೆ ನೀ ಅವರು ನಿಮಗೆ ದುಡ್ಡು ಕೊಟ್ಟಿರ್ತಕ್ಕಂಥದ್ದನ್ನು ನೀವು ಕ ಅದಕ್ಕೆ ಆಧಾರ ಇಲ್ಲದಿದ್ದರೆ ನೀವು ಕೋರ್ಟಲ್ಲಿ ನೀವು ಅದನ್ನ ವಾದ ಮಾಡ್ಬೋದು. ಆದರೆ ಮುಜುಗರ, ಯಾಕೆಂದರೆ ಯಾರಿಗೂ ಅಯ್ಯೋ ನಮ್ಮ ದೇಶದಲ್ಲಿ ಒಂದಿದೆ, ನಾವು ಕೋರ್ಟು ಹೆಂಗಪ್ಪ ನಾವು ಹೋಗೋದು, ನಾವು ಏನು ಪೊಲೀಸ್ ಸ್ಟೇಷನ್ಗೆ ಹೆಂಗಪ್ಪ ಹೋಗೋದು, ನಾವೆಲ್ಲ ಮರ್ಯಾದಸ್ಥರು ಅನ್ನೋ ರೀತಿಯಲ್ಲಿ ಅಂತ ಪ್ರಪಂಚದಾದ್ಯಂತ ಜನ ಜನಕ್ಕಿರೋದೇ ಕೋರ್ಟು ಮತ್ತು ಇದೆಲ್ಲ. ಆದ್ದರಿಂದ ಇದೆಲ್ಲ ದೌರ್ಬಲ್ಯಗಳನ್ನು ಗೊತ್ತಿರೋದ್ರಿಂದ ಜನ ಏನು ಮಾಡ್ತಾರೆ, ಈಗ ನೀವೀಗ ಫೇಮಸ್, ಈಗ ದೀಪಕ್ ತಿಮ್ಮಂಗೆ ಏನಾದ್ರು ಸಾಲ ಕೊಡು, ಕೈ ಸಾಲ ಕೊಡಬೇಕಿದ್ರೆ ಯೋಚನೆ ಮಾಡ್ತಾರೆ. ಯಾಕೆ? ಅಯ್ಯೋ ನಾಳೆ ಯಾಕಪ್ಪ ತಗಲಾಕೊಳ್ಳೋದು, ಕರೆಕ್ಟಾ?
ಹೌದು ಅಂತ ಹೌದು
ಯಾಕೆ ಅಂತ ಹೇಳಿದ್ರೆ ಅವರಿಗೆ ಕಾನೂನು ಗುನೂನೆಲ್ಲ ಗೊತ್ತಿರ್ತದೆ, ನಾಳೆ ಇದು ಅಂತ ಹೇಳ್ಕೊಂಡು.
ಸರ್. ಎಷ್ಟೋ ಕಡೆ ಪ್ರೆಸ್ನವ್ರಿಗೆಲ್ಲ ಲೋನೇ ಕೊಡಲ್ಲ ಸರ್, ಲಾಯರ್ಸ್ಗೆ, ಪ್ರೆಸ್ನವ್ರಿಗೆ, ಪೊಲೀಸ್ನವ್ರಿಗೆ.
ಹಾಂ, ಯಾಕೆ ಅಂತ ಹೇಳಿದ್ರೆ ಸಮಸ್ಯೆ ಆಗ್ತದೆ, ಅವ್ರಿಗೆಲ್ಲ ಗೊತ್ತಿರ್ತದೆ, ಹಾಂ ಗೊತ್ತಿರ್ತದೆ ಅಂತ. ಅವರು ಯಾರು ನೋಡ್ತಾರೆ, ಈ ಮಾನ ಮರ್ಯಾದೆಗೆ ಹೆಚ್ಚು ಹೆದರು ಅಂತ ಹೇಳಿದ್ರೆ ನಮಗೆ ಮಾನ ಮರ್ಯಾದೆ ಇಲ್ಲ ಅಂತಲ್ಲ, ಹೆಚ್ಚು ಹೆದರೋರ್ನ ಮಾತ್ರ ಅವರು ಕಂಡು ಅದಕ್ಕೆ ಕರ್ಸ್ಕೊಂಡು ಮಾತಾಡೋದು, ಮಾಡೋದು, ಮನೆಗೆ ಬರೋದು, ನಿಮ್ಮಲ್ಲಿ ಎಷ್ಟು ಹೆಣ್ಮಕ್ಳಿದ್ದಾರೆ, ಗಂಡು ಮಕ್ಕಳಿದ್ದಾರೆ. ಆಗ ಈಗ ಆಂಧ್ರ ಪ್ರದೇಶದಲ್ಲಿ ಮಾಡ್ದಂಗೆ ಸಾಲ ಕೊಡೋದು, ಸಾಲ ತೀರಿಸ್ಲಿಕ್ಕೆ ಆಗದಂಥವ್ರಿಗೆ ಕೊಡೋದು, ಕೊಟ್ಬಿಟ್ಟು ಆ ಮಧ್ಯರಾತ್ರಿಯಲ್ಲಿ ಹೆಂಗಸರ ಶೋಷಣೆ ಮಾಡೋದು, ಇದು ಭಾಳ ದೊಡ್ಡ ರೀತಿಯಲ್ಲಿ ನಡೀತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಜಗನ್ ರೆಡ್ಡಿಯವರು ದೊಡ್ಡ ಒಂದು ಅಸೆಂಬ್ಲಿಲೆಲ್ಲ ಮಾತಾಡಿದ್ರು, ಯಾವ ರೀತಿ ರಾತ್ರಿ ಬ ಹೆಂಗಸರನ್ನ ಏನು ಅಪಹರಣ ಮಾಡಲಿಕ್ಕೆ ಪ್ರಯತ್ನ ಪಡೋದು, ಇದೆಲ್ಲ ಅವರು ಕೊಡ್ತಕ್ಕಂಥ ಸರ್ ಕರೆ ಮಾಡಿ ಕೇಳ್ತಿದ್ರಂತೆ, ಸಾಲ ಬೇಕಂತ. ಏನು ಬೇಡ, ನೀವು ಬರೀ ಸೈನ್ ಮಾಡಿ ಅಷ್ಟೇ, ಸಾಲ ಕೊಡ್ತೀವಿ.
ಸಾಲ ಕೊಡ್ತೀವಿ.
ಸಾಲ ಕೊಡಲಿಕ್ಕಾಗಲ್ಲ ಅಂತ ಅಂದುಬಿಟ್ರೆ, ವಾಪಸ್ ಮಾಡಲಿಕ್ಕಾಗಲ್ಲ ಅಂತ ಅಂದುಬಿಟ್ರೆ ಯಾವ್ಯಾವ ರೀತಿಯಲ್ಲಿ ಹಿಂಸೆ ಕೊಡಬೇಕು ಆ ಎಲ್ಲ ರೀತಿಯ ಹಿಂಸೆಗಳನ್ನು ಕೊಡೋದು. ಆದರೆ ಒಂದೇನಂತೆ, ಸ್ವಲ್ಪ ಜಾಣರಾಗಬೇಕು. ಆಗ ಕೊಡುವವನು ಕೂಡ ಸ್ವಲ್ಪ ಆಯ್ತಪ್ಪ ನಂಗೆ ಅಷ್ಟು ಬಡ್ಡಿ ಬೇಡ, ಒಳ್ಳೆಯವರು ಸರಿಯಾಗಿ ಕೊಡೋರಾದರೆ ಪರವಾಗಿಲ್ಲ ಅಂತ. ಅದು ಇಲ್ಲೇನಾಗ್ತದೆ, ಅವರೆಲ್ಲ ಈಗ ಕೆಲವೊಮ್ಮೆ ಈ ಸಾಲ ಕೊಡ್ತಕ್ಕಂಥವ್ರು ಇರ್ತಾರಲ್ಲ, ಅವರು ಕೂಡ ಸ್ವಲ್ಪ ಅವ್ರ ಹಿನ್ನೆಲೆಯೂ ಸ್ವಲ್ಪ ಸರಿ ಇರೋದಿಲ್ಲ. ಅವರು ಅವರ ಹಣವನ್ನು ಕೊಡೋದಿಲ್ಲ. ಅವರಲ್ಲಿ ಯಾರೋ ಒಬ್ಬ ಇವನು ಹತ್ತು ಪರ್ಸೆಂಟ್ ಬಡ್ಡಿ ಕೊಡ್ತಾ ಇದ್ದರೆ ಅವನೊಂದು ಐದು ಪರ್ಸೆಂಟ್ ತಗೊಂಡಿರ್ತಾನೆ ಇನ್ನೊಂದು ಕಡೆಯಿಂದ. ಅವನಿಗೂ ಒತ್ತಡ ಇರ್ತದೆ ಆ ಕಡೆಯಿಂದ.
ಹೌದು,
ಅವನು ಏನು ಮಾಡ್ತಾನೆ, ಅವನು ಐದು ಪರ್ಸೆಂಟ್ ಕೊಡ್ಲಿಕ್ಕೆ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವನು ಐದು ಪರ್ಸೆಂಟ್ ಅವನು ಇಟ್ಕೋಬೇಕು, ಅವನು ಇನ್ನೊಂದು ಐದು ಪರ್ಸೆಂಟ್ ಇನ್ನೊಬ್ರು ಕೊಡಬೇಕು.
ಇವ್ರು ಹತ್ತು ಪರ್ಸೆಂಟ್ ಕೊಡೋದು ಕೊಟ್ಟಿರೋದಿಲ್ಲ. ಹೌದು,
ಮತ್ತು ಅವನಿಗೂ ಯಾರೋ ಒಂದು ಅವನ ಹಿಂದೆ ಯಾವುದೋ ಒಂದು ದೊಡ್ಡ ಶಕ್ತಿ ಇರ್ತದಲ್ಲ, ಯಾವುದೋ ಒಬ್ಬ ದೊಡ್ಡ ರೌಡಿನೋ ಅಥವಾ ಯಾವುದೋ ರಾಜಕಾರಣಿನೋ, ಆ ಕಾರಣದಿಂದ ಆ ಒಂದು ಪೊಗರಿಂದ ಅವನು ಆಡ್ತಾ ಇರ್ತಾನೆ. ಆದರೆ ಒಂದು ಕಾನೂನು ಮಾತ್ರ ಸ್ಪಷ್ಟವಾಗಿ ಜನರ ಪರವಾಗಿದೆ. ಆದರೆ ಈಗ ನಮ್ಮ ದೇಶದಲ್ಲಿ ನಿಜವಾಗ್ಲೂ ಅದು ಭಾಳ ಒಂದು ಸಂತೋಷದ ವಿಚಾರ ಏನು ಅಂತಂದರೆ, ಈ ಹಣಕಾಸಿನ ವಿಚಾರಕ್ಕೆ ಅಷ್ಟೊಂದು ಕೋರ್ಟ್ಗಳು ಈ ಬಡವರ ಮತ್ತು ದುರ್ಬಲರ ಪರವಾಗಿದೆ. ಆದರೆ ಅಮೆರಿಕದಲ್ಲೆಲ್ಲ ಇಕನಾಮಿಕ್ ಕ್ರೈಮ್ಸ್ ಅಂತ ಹಣಕಾಸಿನ ಏನು ವ್ಯಾಜ್ಯಗಳು ಬಂದಾಗೆಲ್ಲ, ಅಪರಾಧಗಳು ಬಂದಾಗ ಯಾವಾಗಲೂ ಜೈಲಿಗೆ ಹಾಕ್ಬಿಡ್ತಾರೆ. ಆದರೆ ನಮ್ಮ ದೇಶದಲ್ಲಿ ಹಂಗಲ್ಲ. ನಮ್ಮ ದೇಶದಲ್ಲಿ ಯಾವತ್ತೂ ಸ್ವಲ್ಪ ಕರುಣೆ ಕರುಣೆ, ದುರ್ಬಲರು, ಬಡವರು ಅಂಥದ್ದೆಲ್ಲ ಅಂತ ನೋಡ್ತಾರೆ. ಆದ್ದರಿಂದ ಯಾವಾಗಲೂ ಇದು ಅದಕ್ಕಾಗಿ ಆ ಸಾಲ ಕೊಡೋರು ಭಾಳ ಜಾಗ ಜಾಗ್ರತೆಯಿಂದ ಕೊಡ್ತಕ್ಕಂಥದ್ದು ಮಾಡ್ತಾರೆ.
ನೋಡಿದ್ರಿ ಅಲ್ವಾ ವೀಕ್ಷಕರೇ, ಆ ಲೋನ್ಗೆ ಸಂಬಂಧಪಟ್ಟಂಥ ವಿಚಾರಗಳು ಹೇಗೆ ನಮ್ಮ ಸರ್ ತಿಳಿಸ್ಕೊಟ್ರು, ಅದು ನಿಮಗೆ ಹೇಗೆ ಉಪಯೋಗ ಆಗ್ತು ಅಂತ. ಮುಂದಿನ ದಿನಗಳಲ್ಲಿ ಇಂಥದ್ದೇ ಹಲವಾರು ಸಬ್ಜೆಕ್ಟ್ನ ಇಟ್ಕೊಂಡು ವಿಚಾರವನ್ನು ನಿಮ್ಮ ಮುಂದೆ ಮಂಡಿಸೋಕ್ಕೆ ಮುಂದಿನ ಕಾರ್ಯಕ್ರಮದಲ್ಲಿ ಹಾಜರಾಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.